U K ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ, ನಾನು ಎಂ ಪಿ ಎಂ ಶಿವಪ್ರಕಾಶ್. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಸೋಗಿ ಗ್ರಾಮದಲ್ಲಿ ನಿವೃತ್ತ ನೌಕರರ ಸೇವಾ ಟ್ರಸ್ಟ್, ಗ್ರಾಮ ಪಂಚಾಯಿತಿ, ಗ್ರಾಮದ ಮುಖಂಡರು, ಯುವಕರು ಹಾಗೂ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಮಹಾತ್ಮ ಗಾಂಧೀಜಿ ಜಯಂತಿಯ ಅಂಗವಾಗಿ ಗ್ರಾಮ ಸ್ವಚ್ಛತಾ ಹಾಗೂ ಗ್ರಾ ಜಾಗೃತಿ ಅಭಿಯಾನವನ್ನು ಆಯೋಜಿಸಲಾಯಿತು. ಶಾಸಕ ಎಲ್ ಕೃಷ್ಣಾನಾಯ್ಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಗ್ರಾಮದಲ್ಲಿ ನಿವೃತ್ತರು, ಹಿರಿಯರು, ಗ್ರಾಮ ಪಂಚಾಯಿತಿಯವರು ಸೇರಿದಂತೆ ಎಲ್ಲರೂ ಸೇರಿ ಒಂದು ಉತ್ತಮ ಕಾರ್ಯಕ್ಕೆ ಮುಂದಾಗಿರುವುದು ಶ್ಲಾಘನೀಯ ಎಂದರು. ಗಾಂಧೀಜಿಯವರ ಕನಸು ಗ್ರಾಮಗಳ ಅಭಿವೃದ್ಧಿ. ಅವರ ಕನಸಿನಂತೆ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ರಾಜ್ಯಕ್ಕೆ ಮಾದರಿಯಾಗಿದೆ ಎಂದರು. ಗ್ರಾಮಗಳ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ಕನಸು ನನಸಾಗುವ ಸಾಧ್ಯತೆ ನಾವು ಇಲ್ಲಿ ಕಾಣಬಹುದು. ಗಾಂಧೀಜಿಯವರ ಕನಸಿನಂತೆ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಆ ಕಾರ್ಯಕ್ರಮವನ್ನು ಆಯೋಜಿಸುವುದರ ಮೂಲಕ ಗಾಂಧಿ ಜಯಂತಿಯನ್ನು ಸಾರ್ಥಕವಾಗಿ ಈ ಹಳ್ಳಿಯಲ್ಲಿ ಆಚರಣೆ ಮಾಡಲಾಯಿತು. ಮಾಜಿ ಶಾಸಕ ನಂದಿಹಳ್ಳಿ ಹಾಲಪ್ಪ, ಸೋಗಿ ನಿವೃತ್ತ ನೌಕರರ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷ ಗಡ್ಡಿ ಪತ್ರೆಪ್ಪ, ಅಧ್ಯಕ್ಷರಾದ ವೈ ವೀರಣ್ಣ, ಕಾರ್ಯದರ್ಶಿ ಕರ್ಜಗಿ ಹಾಲಪ್ಪ, ಮಹಂತೇಶ್, ಮಲ್ಲಪ್ಪ, ನಾಗಭೂಷಣ, ಮುಟ್ಗಿ ಬಸವರಾಜ್, ಚಂದ್ರಪ್ಪ, ಕೆ ಮಲ್ಲಪ್ಪ, ಪರಮೇಶ್ವರ್ ನಾಯ್ಕ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಭಾಕರ್, ಮುಖಂಡರಾದ Veerabhadrappa, Gaddi Basavaraj, K B Veeresh, K G Jagadish, V S S N ಅಧ್ಯಕ್ಷ ಶಾಂತೇಶ್, ಅರವಿಂದ್, ಗಡ್ಡಿ ಕೊಟ್ರೇಶ್, ಪಿಎಂ ವಿನಯ್ ಕುಮಾರ್ ಹಾಗೂ ಗ್ರಾಮ ಪಂಚಾಯಿತಿಯ ಎಲ್ಲ ಸಿಬ್ಬಂದಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಸೋಗಿ ಗ್ರಾಮದ ತೇರು ಬಯಲಿನಿಂದ ಆರಂಭವಾದಂಥ ಸ್ವಚ್ಛತಾ ಅಭಿಯಾನ ಹಳ್ಳಿಗಳ ಪ್ರಮುಖ ಬೀದಿಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು.
ಯುರೋಪ್ ದೇಶದಲ್ಲಿದ್ದೆ, ಅಲ್ಲಿಂದ ಬೆಂಗಳೂರಿಗೆ ಬಂದು ನನ್ನದೇ ಆದಂಥ ಬಿಸ್ನೆಸ್ ಇತ್ತು. ಆಮೇಲೆ ನಾನು ಹಡಗಲಿಗೆ ಬರೋಕ್ಕೆ ಕಾರಣ ಉದ್ದೇಶ ಮತ್ತು ಆ ಮೂಲ ಉದ್ದೇಶಗಳು ಮತ್ತು ಆ ಮೂಲ ಉದ್ದೇಶಗಳು ಹಾಗೂ ನಮ್ಮ ಈ ಟ್ರಸ್ಟಿನ ಮೂಲ ಉದ್ದೇಶಗಳು ಒಂದೇ ಇದ್ದಿದ್ದರಿಂದ ನಾನೊಂದು ಕನಸು ಕಂಡೆ. ಒಬ್ಬ ಜನಪ್ರತಿನಿಧಿ ಕೆಲವೇ ದಿನಗಳಲ್ಲಿ ಯಾವುದು ಮಿರಾಕಲ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಯಾಕೆ ಈ ರೀತಿ ಟ್ರಸ್ಟಿನ ಒಬ್ಬ ಸದಸ್ಯನಾಗಿ ಅವರ ಸಹಕಾರದೊಂದಿಗೆ ನನ್ನ ಕೂಡ ಸರ್ಕಾರದ ಅನುದಾನವನ್ನು ಬಳಸಿ ನನ್ನ ಸೋಗಿ ಗ್ರಾಮವನ್ನು ನಾನು ಒಂದು ಮಾದರಿಯ ಅಭಿವೃದ್ಧಿ ಹೊಂದಿದ ಗ್ರಾಮವಾಗಿ ಯಾಕೆ ಮಾಡಬಾರ್ದು ಅಂತೇಳಿ ಆ ಉದ್ದೇಶದಿಂದ ನಾನೇ ವಾಲಂಟಿಯರ್ ಆಗಿ, ಸರ್ ನನಗೂ ಸದಸ್ಯತ್ವ ಕೊಡಿ, ನಾನು ತಮ್ಮ ಜೊತೆ ಇರ್ತೀನಿ, ನಾನು ತಮ್ಮ ಜೊತೆ ಇರ್ತೀನಿ, ತಮ್ಮ ಉದ್ದೇಶಗಳ ಜೊತೆ ನಾನು ಕೂಡ ಕೈ ಜೋಡಿಸ್ತೀನಿ ಅಂತೇಳಿ.
ನಾನು ಅವಾಗವಾಗ ತಂದೆ ತಾಯಿ ನೋಡ್ಲಿಕ್ಕಂತೇಳಿ ನಾನು ಹಡಗಲಿ ತಾಲೂಕಿಗೆ ಬರುವಾಗ ಸಂಬಂಧಿಕರನ್ನ ಭೇಟಿ ಮಾಡುವಾಗ ಸಮಯದಲ್ಲಿ ಸಂಬಂಧಿಕರ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಗ್ರಾಮಕ್ಕೆ ನಾನು ವಿಸಿಟ್ ಮಾಡಿದಾಗ, ನನ್ನ ಸ್ನೇಹಿತರ ಕಾರ್ಯಕ್ರಮ ಬೇರೆ ವಿಸಿಟ್ ಮಾಡಿದಾಗ ಇಲ್ಲಿಯ ಚರಂಡಿ ವ್ಯವಸ್ಥೆ, ಇಲ್ಲಿನ ರಾತ್ರಿ ಆದರೆ ಬೆಳಕಿನ ವ್ಯವಸ್ಥೆ, ಕುಡಿಯ ನೀರಿನ ವ್ಯವಸ್ಥೆ, ಇಲ್ಲಿ ಶಾಲೆಯ ವ್ಯವಸ್ಥೆಗಳು ನೋಡಿ ನನಗೂ ಒಂಥರ ಬೇಜಾರಾಗಿತ್ತು. ಈ ಥರ ವ್ಯವಸ್ಥೆಯಲ್ಲಿ ನಾವು ಯಾವಾಗ ಹೊರಗೆ ಬರ್ತೀವಿ, ಯಾವಾಗ ನಾವು ಬೇರೆ ದೇಶಗಳು ನಾನೇನು ಕಂಡಿದ್ದೀನಿ ಆ ರೀತಿ ದೇಶ ಆಗಲಿಕ್ಕೆ ಸಾಧ್ಯ ಇದು ಅಂತೇಳಿ ನಾನು ಕೂಡ ಭಾಳಷ್ಟು ಒಳಗೊಳಗೆ ಕೊರಗ್ತಾ ಇದ್ದೆ. ನಾನು ಜೀವನದಾಗ ಏನು ಸಾಧಿಸ್ಬೇಕಂತಿತ್ತು, ಕೆಲವೇ ಸಮಯದಲ್ಲಿ ದೇವರ ಕೃಪೆಯಿಂದ ನಾನಂಥ ದೊಡ್ಡ ಕನಸು ಕಂಡವನಲ್ಲ, ಆದರೆ ಪುಟ್ಟ ಪುಟ್ಟ ಕನಸುಗಳು ಬಹಳಷ್ಟು ಬೇಗ ಈಡೇರೈತು ನನ್ನ ಕನಸುಗಳು. ಹಾಗಾಗಿ ನಾನು ಭಾಳ ಒಂದು ತೃಪ್ತಿಕರ ಮನುಷ್ಯ, ಭಾಳ ಸ್ಯಾಟಿಸ್ಫೈಡ್ ಪರ್ಸನ್ ಆಗಿದ್ದೆ. ಆದರೆ ಇಲ್ಲಿ ಬಂದಿದ ತಕ್ಷಣ ಇಲ್ಲ, ನನಗೆ ಮಾಡ್ ಮಾಡಬೇಕಾಗಿರೋ ಕೆಲಸಗಳು ತುಂಬ ಇದ್ದಾವೆ ಅಂತೇಳಿ ನನಗೆ ಒಂದು ಕೊರಗಿರ್ತಿತ್ತು. ಹಾಗಾಗಿ ನಂದಳ್ಳಿ ಹಾಲಪ್ಪ ಸರ್ ಜೊತೆ ನಾನು ಚರ್ಚೆ ಮಾಡ್ತಿದ್ದೆ. ಮಾಡಿ ನಾನು ರಾಜಕೀಯವಾಗಿ ಬರಲಿಲ್ಲ ಈ ಕ್ಷೇತ್ರಕ್ಕೆ, ಒಂದು ಜನಸೇವಕರಾಗಿ ನಾವೊಂದು ಟ್ರಸ್ಟ್ ಕೂಡ ನಾವು ಮಾಡಿ, ನಾವು ಕೂಡ ಒಂದು ಟ್ರಸ್ಟ್ ಮಾಡಿ ಆ ಒಂದು ಭವನ ಮಾಡಿ ಕಾಯ ಅದನ್ನು ಕಾಯಕ ಭವನ ಅಂತ ಹೆಸರಿಟ್ಟು ಅದರ ಮೂಲಕ ಸೇವೆ ಸಲ್ಲಿಸಲಿಕ್ಕೆ ಅಂತೇಳಿ ನಾವು ಪ್ರಾರಂಭ ಮಾಡಿದ್ವಿ. ಅಷ್ಟರೊಳಗಡೆ ಜನರು ಎಲ್ಲ ಸೇರಿ ಯಾಕೆ ನಿನಗೆ ಈ ಹುಡುಗಗೆ ಅವಕಾಶ ಕೊಡಬಾರ್ದು ಅಂತೇಳಿ ಜನರು ಅವಕಾಶ ಕೊಟ್ಟು ಇವತ್ತು ಶಾಸಕನಾಗಿ ತಮ್ಮ ಮುಂದೆ ನಿಂತಿದ್ದೀನಿ. ಆದರೆ ನನ್ನ ದುರದೃಷ್ಟಕರ, ನಾನು ಇವತ್ತು ವಿರೋಧ ಪಕ್ಷದಾಗಿದ್ದೀನಿ. ವಿರೋಧ ಪಕ್ಷದಲ್ಲಿರೋದು ಒಂದು, ಆದರೆ ಈ ರೀತಿಯ ಈ ಈ ಪಿರಿಯಡಿನ ಸರ್ಕಾರ ಏನಿದೆ ಇದನ್ನ ಯಾರು ಕೂಡ ಈ ಹಿಂದೆ ಕಾಣಲಾರ್ದ ಸರ್ಕಾರ ನಾವು ಕಾಣ್ತಾ ಇದ್ದೀವಿ. ಎಲ್ಲ ಅನುದಾನ ಏನು ನಾವು ಟ್ಯಾಕ್ಸ್ ರೂಪದಿಂದ ಕಲೆಕ್ಟ್ ಮಾಡಿಕೊಂಡು ಆ ಅನುದಾನದಿಂದ ನಾವು ಅಭಿವೃದ್ಧಿ ಮಾಡಬೇಕು, ಭವಿಷ್ಯದ ಕರ್ನಾಟಕ ರಾಜ್ಯ ಕಟ್ಟಬೇಕಾಗಿತ್ತು. ಇವತ್ತು ಆ ಅನುದಾನವನ್ನು ನೇರವಾಗಿ ನಾವು ಮತ್ತೆ ಅದನ್ನು ರಿಟರ್ನ್ ಟ್ಯಾಕ್ಸ್ಗಳ ರೂಪದಲ್ಲಿ ರೂಪ ರಿಟರ್ನ್ ಕಳ್ಸೋದ್ರ ರೂಪದಲ್ಲಿ ಇವತ್ತು ನಾವೇನು ಭವಿಷ್ಯದ ಕರ್ನಾಟಕ ಕಟ್ಟಬೇಕಾಗಿತ್ತು ಅದನ್ನು ನಾವು ಇವತ್ತು ಕಳ್ಕೊಳ್ತಾ ಇದ್ದೀವಿ. ಯಾವುದೇ ಅನುದಾನ ಇಲ್ಲದೆ ಯಾವುದೋ ಸರ್ಕಾರಿ ಶಾಲೆಗಳು, ಯಾವುದೇ ಚರಂಡಿಗಳು, ಯಾವುದೇ ಒಳ್ಳೆ ಕುಡಿಯೋ ನೀರಿಲ್ಲ, ಯಾವುದೇ ರಸ್ತೆ ಸಾಧನಗಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬರ ಅಲ್ಪ ಸ್ವಲ್ಪ ದುಡ್ಡಲ್ಲಿ ಕೂಡ ಯಾವ ರೀತಿ ನನ್ನ ಕನಸುಗಳನ್ನು ಪೂರೈಸ್ಬೇಕಂತೇಳಿ ಆಲೋಚನೆ ಮಾಡುವಾಗ ದಾರಿ ಕಾಣ್ತಾ ಇದ್ದಿದ್ದಿಲ್ಲ. ಆವಾಗ ತಾವೇನು ಟ್ರಸ್ಟ್ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಅದು ನನ್ನ ಕಣ್ಣು ಮುಂದೆ ಬಂತು. ಹಾಗಾಗಿ ಸೇರ್ಕೊಂಡು ಈ ಊರಿ ಊರಿನ ಸರ್ವಗುಣ ಅಭಿವೃದ್ಧಿಗೆ ಏನೊಂದು ಮಾಡಬಹುದಲ್ಲ ಅಂತೇಳಿ ಕನಸು ಕಟ್ಕೊಂಡಿದ್ದೀನಿ. ಹಾಗಾಗಿ ತಮ್ಮೆಲ್ಲ ಸಹಕಾರ ಇರಲೇಬೇಕು. ಮತ್ತು ನಾವೇನು ಇವತ್ತು ಸೋಗಿ ಗ್ರಾಮದಲ್ಲಿ.
ಸ್ವಚ್ಛತೆ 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 ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸುಡುವ. ಸ್ವಚ್ಛತೆ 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 ಸ್ವಚ್ಛತೆ. ಬಯಲು ಮಲ ವಿಸರ್ಜನೆ ಹತ್ತಾರು ಕಾಯಿಲೆಗಳ ಕಾರ್ಖಾನೆ. ಮನೆಗೊಂದು ಶೌಚಾಲಯ ಕಟ್ಟೋಣ, ಅನುದಿನ ತಪ್ಪದೆ ಬಳಸಿ. ನಮ್ಮ ಹೆತ್ತಮ್ಮ ಕಂದಮ್ಮಗಳ ಮರ್ಯಾದೆ ಕಾಪಾಡೋಣ. ಬನ್ನಿ ಗೆಳೆಯರೇ, ಶೌಚಾಲಯ ನಮ್ಮ ಕ್ಷೇಮಾಲಯ ಎಂದು ಸಾರೋಣ. ಸ್ವಚ್ಛತೆ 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 ಸ್ವಚ್ಛತೆ. ಬೀದಿಗೆ ಬಿಸಾಡಿದ ಕಸ ಊರ ತುಂಬ ಹರಡಿದೆ ವಿಷ. ಜಲಮೂಲಗಳ ಕೊಳಕು ಮಾಡದೆ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಮಾಡೋಣ. ಒಣಕಸ ಹಸಿ ಕಸ ಬೇರ್ಪಡಿಸಿ ಪರಿಸರವ ಕಾಪಾಡೋಣ. ಬನ್ನಿ ಗೆಳೆಯರೇ, ಸ್ವಚ್ಛತೆಯೇ ನಮ್ಮ ಸಂಸ್ಕಾರ ಎಂದು ಸಾರೋಣ. ಬನ್ನಿ ಗೆಳೆಯರೇ, ಸ್ವಚ್ಛತೆಯೇ ನಮ್ಮ ಸಂಸ್ಕಾರ ಎಂದು ಸಾರೋಣ. ಬನ್ನಿ ಗೆಳೆಯರೇ, ಸ್ವಚ್ಛತೆಯೇ ನಮ್ಮ ಸಂಸ್ಕಾರ ಎಂದು ಸಾರೋಣ.
ಸ್ವಚ್ಛ ಭಾರತ, ಸ್ವಚ್ಛ ಭಾರತ, ನಮ್ಮ ಶೌಚಾಲಯ, ನಮ್ಮ ಶೌಚಾಲಯ, ನಮ್ಮ ಶೌಚಾಲಯ, ಆರೋಗ್ಯವೇ
ಹೋಗ್ರಿ ಸರ್.
ಸುಂದರ ಭಾರತ, ಸ್ವಚ್ಛ ಭಾರತ, ಸುಂದರ ಭಾರತ, ಸ್ವಚ್ಛ ಭಾರತ, ಸುಂದರ ಭಾರತ, ಸ್ವಚ್ಛ ಭಾರತ, ಸುಂದರ ಭಾರತ.
ಸುಂದರ ಭಾರತ. ಸ್ವಚ್ಛತೆಯೇ ನಮ್ಮ ಗೌರವ. ನಮ್ಮ ಶೌಚಾಲಯ ನಮ್ಮ ಗೌರವ. ನಮ್ಮ ಶೌಚಾಲಯ ನಮ್ಮ ಗೌರವ.
ಸೆರೆಮನೆ ಇದ್ದಂತೆ ಸೆರೆಮನೆ ಇದ್ದಂತೆ.
ರೋಗಿಯ ಶರೀರ ರೋಗಿಯ ಶರೀರ
ಸೆರೆಮನೆ ಇದ್ದಂತೆ.
ಆರೋಗ್ಯವೇ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ.
ಮಹಾಭಾಗ್ಯಲ್ಲಿ.
ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ನಿಮ್ಮ ಆರೋಗ್ಯ
ಅರಮನೆ ಇದ್ದಂತೆ.
ಅರಮನೆ ಇದ್ದಂತೆ.
ಅರಮನೆ ಇದ್ದಂತೆ. ಸೆರೆಮನೆ ಇದ್ದಂತೆ.
ಸೆರೆಮನೆ ಇದ್ದಂತೆ.
ಮಹಾಭಾಗ್ಯ, ಮಹಾಭಾಗ್ಯ.
ನಮ್ಮ ಶೌಚಾಲಯ ನಮ್ಮ ಸ್ವಚ್ಛ ಭಾರತ, ಸುಂದರ ಭಾರತ. ಸ್ವಚ್ಛ ಭಾರತ, ಸುಂದರ ಭಾರತ. ನಮ್ಮ ಶೌಚಾಲಯ ನಮ್ಮ ಶೌಚಾಲಯ ನಮ್ಮ ಗೌರವ.
ನಮ್ಮ ಗೌರವ.
ನಮ್ಮ ಶೌಚಾಲಯ ನಮ್ಮ ಗೌರವ. ಆರೋಗ್ಯವೇ.